ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಫಿನ್ ನಿಫ್ಟಿಯಲ್ಲಿ ಗುರುವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ ನೋಡೋಣ. ನಿಫ್ಟಿ ಎಕ್ಸ್ಪೈರಿ ಕೂಡ ನಾಳೆ, ಸೊ ಡೀಟೇಲಾಗಿ ಅನಾಲಿಸಿಸ್ ಮಾಡೋಣ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತೇಳಿ. ಎನಿವೆ, ಇವತ್ತು ನಾವೇನು ಮಾಡಿದ್ವಿ ಅಂದರೆ ಯೂಟ್ಯೂಬ್ ಲೈವಲ್ಲಿ ಬಂದಿದ್ವಿ, ಬ್ಯಾಂಕ್ ನಿಫ್ಟಿ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಕೊಟ್ಟು ವರ್ಕೌಟ್ಸ್ ಮಾಡಿದ್ದೀವಿ. ಆ್ಯಂಡ್ ಇದ್ರೊಳಗೆ ವರ್ಕೌಟ್ ಏನು ಮಾಡಿದ್ವಿಪ್ಪ ಅಂದರೆ, ಎಸ್ ಮಾರ್ಕೆಟ್ ಏನಾಗಿದ್ರು ಫಿಫ್ಟಿ ಒನ್ ತ್ರೀ ಹಂಡ್ರೆಡ್ ಕೆಳಗಡೆ ಕ್ಲೋಸ್ ಆದರೆ we are gonna for sell, ಅಥವಾ ಮೇಲೆಗಡೆ ಹೋದರೆ ಪುಟ್ ಸೆಲ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ. ಲೈವ್ ಕೂಡ ಆಪ್ಷನ್ ಚೈನ್ನ ಲೈವಲ್ಲಿ ಓದ್ಕೊಂಡು ಸ್ವಲ್ಪ ನಾಲೆಜ್ ತೊಗೊಂಡಿದ್ವಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ನಿಫ್ಟಿ ಕೂಡ ನಾವು ಅನಾಲಿಸಿಸ್ ಮಾಡ್ತಾ ಇದ್ವಿ. ಓಕೆ, ಏನು ಮಾಡಿದ್ವಿ ಅಂದರೆ, ಎಸ್ ಮಾರ್ಕೆಟ್ ಇನ್ ಕೇಸ್ ಏನಾದರೂ ಈ ಲೆವೆಲ್ ಹೈಯರ್ ಲೆವೆಲ್ ಅನ್ನೋದು ಬ್ರೇಕ್ ಆದರೆ, ಸೊ ನಾವೇನು ಮಾಡಿದ್ವಿ, yes twenty five one thirty break ಆದರೆ ಮೊಮೆಂಟಮ್ ಆಗೋದ್ರ ಬಗ್ಗೆ ವಿಚಾರ ಮಾಡಿದ್ವಿ. ಆ್ಯಂಡ್ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಮಾರ್ಕ್ ಮಾಡಿದ್ವಿ. ಓಕೆ, ಇದಾದಮೇಲೆ ಲೈವ್ ನಾವು ಮುಗಿಸ್ಕೊಂಡ್ವಿ. ಆಮೇಲೆ ಇದೊಂದು ಪೊಸಿಷನ್ ಎಂಟ್ರಿ ತೊಗೊಂಡಿದ್ದೆ, ಅದನ್ನು ಅಪ್ಡೇಟ್ ಮಾಡಿದ್ದೆ after the end of the trade. Because ಏನಾಗಿತ್ತು ಅಂದರೆ this is a level where ಸ್ವಲ್ಪ ರಿಸ್ಕಿ ಆಗಿತ್ತು, ಬಟ್ ಇಲ್ಲಿ ಒಂದು ಬೆಸ್ಟ್ ಸ್ಟ್ರಕ್ಚರ್ ಕ್ರಿಯೇಟ್ ಆಗಿತ್ತು ಮಾರ್ಕೆಟ್ನಲ್ಲಿ. ಸೊ ಅಬ್ಸರ್ವೇಷನ್ ಮಾಡ್ಬೋದು ಯಾಕೆ ಇದು ಬೆಸ್ಟ್ ಸ್ಟ್ರಕ್ಚರ್ ಇತ್ತು ಅಂದರೆ, ಸಿ this one, market ಇಲ್ಲಿ ಒಂದು ಟ್ರಯಾಂಗಲ್ ಪ್ಯಾಟರ್ನ್ ಆಗ್ತಾ ಇದೆ. ಸೊ ಇದನ್ನ ಅರ್ಲಿಯರ್ ಐಡೆಂಟಿಫೈ ಮಾಡ್ತಾ ಮಾಡ್ತಾ ಹತ್ತು ಗಂಟೆ ಚಿಲ್ಲರೆಗೆ ನಾನು ಇಲ್ಲಿ ತೊಗೊಂಡಿದ್ದೆ. ಆ್ಯಂಡ್ ಇದು ಆಲ್ಮೋಸ್ಟ್ ತ್ರೀ ಅವರ್ಸ್ ತೊಗೊಂಡಿತ್ತು ಈ ರ್ಯಾಲಿ ಕೊಡಲಿಕ್ಕೆ. So this was a easy and best trade ಆಗಿತ್ತು. ಓಕೆ, ಇದನ್ನು ನೀವು ಫೈಂಡ್ ಔಟ್ ಮಾಡಿದ್ರೆ, because ಇವತ್ತಿನ ಟಾಪ್ ಬ್ರೇಕ್ ಆದರೆ ಇದನ್ನು ಸಪೋರ್ಟ್ ಥರ ಟ್ರೀಟ್ ಮಾಡಿದ್ದೆ ನೀವು ವರ್ಕ್ ಮಾಡಿದರೆ you could have made a good profit here. Anyway, ನಾಳೆ ಯಾವ ರೀತಿ ಟ್ರೇಡ್ ಮಾಡೋಣ ನಿಫ್ಟಿ ಒಳಗಡೆ ಆ್ಯಂಡ್ ಬ್ಯಾಂಕ್ ನಿಫ್ಟಿ ಒಳಗೆ, ಫಿನ್ ನಿಫ್ಟಿ ಒಳಗಡೆ. ಸೊ ಸ್ಟಾರ್ಟಿಂಗ್ the Nifty, ನಾನೆಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ. ತೆಗೆದಾಕ್ಮೇಲೆ first of all first market ಏನಾಯಿತು, ಹ್ಯೂಜ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ದ. ಆ್ಯಂಡ್ ಕ್ರಿಯೇಟ್ ಮಾಡಿದ್ಮೇಲೆ ಒಂದು ಶಾರ್ಟ್ ಕವರಿಂಗ್ ರ್ಯಾಲಿ ಆಗಿದೆ. ಓಕೆ, ಮಾರ್ಕೆಟ್ನಲ್ಲಿ. ಆ್ಯಂಡ್ ಯೂಶಲಿ ಮಾರ್ಕೆಟ್ ನೋಡ್ಕೊಂಡ್ರೆ ಗ್ಯಾಪ್ ಡೌನ್ ಆದಮೇಲೆ ಕಂಪ್ಲೀಟ್ಲಿ ಬುಲಿಶ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದಾನೆ. ಸೊ ಸೆಲ್ಲರ್ಸ್ ಅಟ್ ಏನು ಪ್ರಯತ್ನ ಮಾಡಿದ್ರು ಕೂಡ ಬಯರ್ಸ್ ಏನು ಮಾಡ್ತಾರೆ, ಪ್ರತಿಯೊಂದು ಡಿಪ್ಪಿಗೆ ಬಾಯ್ ಮಾತ್ರ ಮಾಡ್ತಿದ್ದಾರೆ ಇದು. But bullish structure is not is disturb ಅಂತೂ ಆಗ್ತಾ ಇಲ್ಲ. ಸೊ ಮೂವಿಂಗ್ ಎವರೇಜ್ ಹಾಕೋಣ. ಸೊ ಮೂವಿಂಗ್ ಎವರೇಜ್ ದೂರ ಇದೆ, ಏನು ಪ್ರಾಬ್ಲಮ್ ಇಲ್ಲ. ನಮಗೇನು ಬೇಕು, ಒನ್ ಅವರ್ಗೆ ಬರ್ತೀರಿ ಆ್ಯಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ನೀಟಾಗಿ ಡ್ರಾ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. So this is number one. Okay, ನಾವು ಬರೋಣ, ರೆಕ್ಟಾಂಗಲ್ ತೊಗೊಳ್ಳೋಣ. ಸೊ ಮಾರ್ಕೆಟ್ ನಿಂತಿರುವ ಜಾಗ ಏನದಲ್ಲ sir, that's a major level of resistance. ಯಾವುದಪ್ಪ, twenty five thousand two hundred level. Okay, so ಅದನ್ನು ಬಿಟ್ಟರೆ ನಮಗೆ ಮೇಲ್ಗಡೆ ಇರುವ ಮೇಜರ್ ಒಂದು ರೆಸಿಸ್ಟೆನ್ಸ್ ಲೆವೆಲ್ ಇದೆ. ಸ್ವಿಚ್ ಟು ಫಿಫ್ಟೀನ್ ಮಿನಿಟ್ಸ್. ನಾವು ಯಾವುದಪ್ಪ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್, ಹಾರಿಜಾಂಟಲ್ ಏನಾಗ್ತೀರಿ, this is that that is twenty five thousand two hundred and fifty. ಯಾಕೆ ಲಾಜಿಕಲಿ ಕಾಣುತ್ತಾ ಇಲ್ವಾ ನಿಮಗೆ? This is rejection, range trading, ಮತ್ತು ಅದಾದಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ದಿದೆ. ಓಕೆ, ಒಂದಿನ ಪೂರ್ತಿ. ಆ್ಯಂಡ್ ಮಾರ್ಕೆಟಿಗೆ ಆಬ್ವಿಯಸ್ಲಿ ಇನ್ ಕೇಸ್ ನಾಳೆ ಮಾರ್ಕೆಟ್ ಇದ್ರ ಮೇಲೆಗಡೆ ಹೋಗ್ತಾ ಇದ್ರೆ ಟ್ವೆಂಟಿ ಫೈವ್ ಟು ಫಿಫ್ಟಿ ಏನಾಗುತ್ತೆ, ಮೇಜರ್ ರೆಸಿಸ್ಟೆನ್ಸ್ ಆಗುತ್ತೆ. That's it. Okay, ಇದನ್ನು ಇನ್ನೊಂದು ಆ್ಯಂಗಲಲ್ಲಿ ಕೂಡ ನಿಮಗೆ ಕಲಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಹೌದು, this one, see this one, trend line ತೊಗೊಳ್ತೀರಿ. ಈ ಕಡೆ ಟ್ರೆಂಡ್ ಲೈನ್ ತೊಗೊಂಡು number one, number two, number three, so ಎಲ್ಲವನ್ನು ಕೂಡಿಸ್ಲಿಕ್ಕೆ ಶುರು ಮಾಡ್ತೀರಿ. Yes, see this one, Is it logical? Yes. Okay, in case ನಿಮಗೆ ಏನಾದರೂ ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇದ್ರೆ ನಿಮ್ಮ ಟಾರ್ಗೆಟ್ಸ್ ಕೂಡ ಫಿಕ್ಸ್ ಇದೆ. ಎಸ್, ಮಾರ್ಕೆಟ್ ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಲಿ, like around twenty five thousand two hundred, twenty five two two hundred ಅಥವಾ twenty five one ninety open ಆಗಿ ಈ ಲೆವೆಲ್ನ ನಾನೇನು ಮಾತಾಡ್ತಿದ್ದೀನಿ, ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಮೇಲೆಗಡೆ ಹೈಯರ್ ಲೋ ಇಲ್ಲಿ ಕ್ರಿಯೇಟ್ ಮಾಡಿದ್ದೆ ನಿಜ ಆಯಿತು. First target twenty five two fifty and second target twenty five thousand two eighty on the base of trend line resistance ನಾವು ಡ್ರಾ ಮಾಡಿದ ಪ್ರಕಾರ. ಎಸ್, it's logical ಇದೆ, ಸೂಪರ್. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಈ ರೀತಿ ಮೊಮೆಂಟಮ್ ಆಗಿದೆಲ್ಲ, by mistake gap up create ಮಾಡಿದೆ. So exactly twenty five thousand two ಫಿಫ್ಟಿಗೆ open ಆಗಿದೆ. ಸೊ ಅರೌಂಡ್ ಅರೌಂಡ್ ಈಗ ಎಷ್ಟಂದರೆ ಒಂದು ಐವತ್ತು ಪಾಯಿಂಟ್ ಗ್ಯಾಪ್ ಅಪ್ ಓಪನ್ ಮಾಡಿದ. ಸೊ ಏನಾಗುತ್ತೆ, ಮಾರ್ಕೆಟ್ ಒಂದು ಪವರ್ಫುಲ್ ಆಗಿತ್ತಪ್ಪ ಅಂದರೆ ಯೂಶ್ವಲಿ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾನೆ, ಇದು ಪಾಸಿಬಿಲಿಟಿ ನಂಬರ್ ಒನ್. ಇಲ್ಲ ಮಾರ್ಕೆಟ್ನಲ್ಲಿ ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ, ಯೂಶ್ವಲಿ ಏನಾಗುತ್ತೆ, ಕಂಟಿನ್ಯೂಸ್ ಸೆಲ್ ಆಫ್ ಆಗ್ತಾ ಆಗ್ತಾ ಈ ಸಪೋರ್ಟ್ಗೆ earlier level of resistance to turn to ಸಪೋರ್ಟ್ಗೆ ಬರುತ್ತೆ. ಇಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡ್ತಾನ ಅನ್ನೋದೇ ಕ್ವೆಶನ್ ಮಾರ್ಕ್. ಓಕೆ, ಇದನ್ನ ಹೋಲ್ಡ್ ಮಾಡಿದೆ ಆದರೆ ಇಲ್ಲಿ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ನೀವು ವಾಪಸ್ ready to resume till twenty five thousand two fifty ಅಥವಾ twenty five thousand two eighty. Okay, this a possibility. ಇಲ್ಲ ಮಾರ್ಕೆಟ್ ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಆಗಿದೆ, ಗ್ಯಾಪ್ ಡೌನ್ ಆಗಿದೆಲ್ಲ, ಅದೇ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಕೂಡ ಆಗ್ಬೋದು, why not? So market usually direct ಆಗಿ ಓಪನ್ ಆಗಿದ್ದು twenty five thousand two eighty ಮೇಲೆಗಡೆ. ಓಕೆ, ಈ ರೀತಿ ಹ್ಯೂಜ್ ಗ್ಯಾಪ್ ಅಪ್ ಓಪನ್ ಆಗಿದೆ. ಸೊ ಹೈಯರ್ ಲೋ ಸ್ಟ್ರಕ್ಚರ್ ಮಾಡಿದ್ದೇ ನಿಜ ಆಗಿದೆ. Sir, we are ready for twenty five three forty or twenty five thousand four hundred level. So ಈ ರೀತಿ ನೀವು ಥಿಂಕ್ ಮಾಡ್ಬೋದು ಹ್ಯೂಜ್ ಗ್ಯಾಪ್ ಅಪ್ ಆದರೆ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಇಲ್ಲಿ ಆದರೂ ಕೂಡ ಕೆಲವೊಮ್ಮೆ ಏನಾಗ್ಬೋದು, ರೆಡ್ ಕ್ಯಾಂಡಲ್ ಆಗ್ತಾ ಆಗ್ತಾ continue sell off to sideways ಆಗ್ಬೋದು. That is another possibility. ಆ ರೀತಿ ಆಗ್ತಾ ಇದ್ರೆ ನಾವೇನು ಮಾಡೋಣ ಅಂದರೆ ಕಾಲ್ ರೇಟಿಂಗ್ ಮಾಡೋಣ, because ನಾಳೆ ಎಕ್ಸ್ಪೈರ್ ಇದೆ, that is easiest way ಕೆಲಸ. Okay, fine. Okay, ಕೆಲವೊಮ್ಮೆ ನೀವು ಆಪ್ಷನ್ ಬೈಯಿಂಗ್ ಎಂಟ್ರಿ ಆಗ್ಬೇಕಂದ್ರೆ sir, this is a level twenty five two eighty, that is a value area. ನೀವು ಸ್ಮಾಲ್ ಸ್ಟಾಪ್ ಲಾಸ್ ಇಟ್ಕೊಂಡು ಎಂಟ್ರಿ ಮಾಡ್ಬೋದು twenty five two fifty and twenty five two hundred on the upper side ಎಲ್ಲ ಡಿಸ್ಕಷನ್ ಮಾಡಿದ್ವಿ. ಓಕೆ ಸರ್, ಒಂದು ವೇಳೆ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ ಸೊ ಲಾಜಿಕಲಿ ಥಿಂಕ್ ಮಾಡ್ತಿದ್ದೀರಿ, right? Super. So trend line draw ಮಾಡೋಣ, ಒಂದು ಎರಡು ಮೂರು. ಓಕೆ, ಸೊ ಇದನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಿಡೋಣ ನಾಳೆಗೋಸ್ಕರ. Okay, so see this one, no trading zone ಅಥವಾ ಆಲ್ಮೋಸ್ಟ್ ಓಕೆ ಟ್ರೇಡ್ ಆಗುವಂಥ ಘಟನೆಗಳು ಈ area, that is twenty five thousand one sixty and twenty five thousand two hundred. ಈ ನಲವತ್ತು ಪಾಯಿಂಟ್ ಒಳಗಡೆ ಇದ್ದರೆ ಆಬ್ವಿಯಸ್ಲಿ ನಮ್ಗೆ ಗೊತ್ತಿದೆ ಇದು ರೆಸಿಸ್ಟೆನ್ಸ್ ಏರಿಯಾ ಅಂತೇಳಿ. ಸೊ ಟ್ರೆಂಡ್ ಲೈನ್ ಪ್ರಕಾರ ಸಪೋರ್ಟ್ ಇದೆ. ಮಾರ್ಕೆಟ್ ಇದ್ರ ಒಳಗಡೆ ಇದ್ದರೆ ನಿಮ್ಮ ಪಾಸಿಬಿಲಿಟಿ ಆಫ್ ವರ್ಕಿಂಗ್ ಏನಾಗುತ್ತಪ್ಪ ಅಂದರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ಆಗಲಿ ಅಂತ ನಮ್ಮ ಒಂದು ಅನಿಸಿಕೆ. ಯಾಕೆ ಮಾರ್ಕೆಟ್ ಝೋನಲ್ಲಿ ಬೀಳುತ್ತೆ, ಝೋನಲ್ಲಿ ಬಿದ್ದರೆ ಜಾಸ್ತಿ ಎಕ್ಸ್ಪಾನ್ಷನ್ ಆಗಲಿಲ್ಲ ಅಂದರೆ ತೀಟಾ ಡಿಕೆಯಿಂದ ದುಡ್ಡು ಮಾಡಲಿಕ್ಕೆ ಇದೊಂದು best way of earning. Okay, so ಇಲ್ಲ market huge gap down create ಮಾಡಿದೆ ಅಂದರೆ ಒಂದು ನಲ್ವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಮಾಡಿದೆ. So see exact twenty five one sixty. So market try ಮಾಡ್ತಾ ಸೊ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಹತ್ರ ಬರಲಿಕ್ಕೆ. So this is opportunity. ನೀವು ಇಲ್ಲಿ ವ್ಯಾಲ್ಯೂ ಅಂತ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿಂದ ಟ್ರೇಡ್ ತಗೋಬೋದು. Because market ನೋಡ್ಕೊಳ್ಳಿ ಸರ್, ಇಲ್ಲಿ ಕಾನ್ಸಲಿಡೇಟ್ ಮಾಡಿಯೇ ಬ್ರೇಕ್ಔಟ್ ಆಗಿದೆ. So twenty five one sixty area ಏನದಲ್ಲ sir, one fifty area, this is a value area. Okay, ಕೆಲವೊಮ್ಮೆ ಈ ರೀತಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದಾನಲ್ಲ, ಅದೇ ರೀತಿ huge gap down by mistake create ಆಗಿದೆ. ಮಾರ್ಕೆಟಲ್ಲಿ twenty five thousand one hundred ಹತ್ರ ಹತ್ರ ಹ್ಯೂಜ್ ಗ್ಯಾಪ್ ಡೌನ್ ಕ್ರಿಯೇಟ್ ಆಗಿದೆ.
ಸೊ ಇಷ್ಟು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿದೆ. ನಂಬರ್ ಒನ್ ಪಾಸಿಬಿಲಿಟಿ ಈ ರೀತಿ ಆದರೆ ಮಾರ್ಕೆಟ್ ಏನು ಮಾಡುತ್ತೆ, ಯೂಶುವಲಿ ಅಪ್ ಟ್ರೆಂಡ್ ಹೋಗ್ಲಿಕ್ಕೆ ಟ್ರೈ ಮಾಡುತ್ತೆ ಫಸ್ಟ್ ಆಫ್ ಆಲ್ ಫಸ್ಟ್. ಆಮೇಲೆ ಮಾಡುತ್ತೆ ಆಬ್ವಿಯಸ್ಲಿ ಬ್ರೇಕ್ ಡೌನ್ ಆಗಿದಲ್ಲ, ರೀಟೆಸ್ಟ್ ಥರ ಕಾಣುತ್ತೆ. ಇಲ್ಲಿಂದ ಮಾರ್ಕೆಟ್ ಏನು ಸ್ಟ್ರಕ್ಚರ್ ಸಿಗ್ತಾ ಇದ್ರೆ ಇಲ್ಲಿಂದ ಸೆಲ್ಲಿಂಗ್ ತಗೊಳ್ತೀರಿ, that is a possibility. ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಡೌನ್ ಆದರೆ ನಮಗೆ ನೆಕ್ಸ್ಟ್ ಲೆವೆಲ್ ಏನು ಮಾಡುತ್ತೆ, ಈ ಲೆವೆಲ್ ಇವತ್ತಿನ ಹೋಲ್ಡಲ್ಲಿ ಮಾಡೋದು ಲೆವೆಲ್ ಅಲ್ದಲ್ಲ ಅದನ್ನು ಮಾರ್ಕ್ ಮಾಡ್ಕೋತೀರಿ. So why this was a very important level mark ಮಾಡ್ಕೊಳ್ರಿ, ನಿಮಗೆ ಅರ್ಥ ಆಗುತ್ತೆ why this was a very very important level. Okay, ಇದನ್ನು ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡ್ಕೊಟ್ರಿ ಆ ಕಡೆ ಈ ಕಡೆ, ಸೊ ಗೊತ್ತಾಗುತ್ತೆ market this a very important level twenty five thousand eighty ಅಥವಾ twenty five thousand seventy five ಅಡ್ಡಿ ಇಲ್ಲ. ಸೊ ಈ ಮೇಲ್ಗಡೆ ಮೇಲ್ಗಡೆ ಕೆಳಗಡೆ ನೋಡಿದ್ರು see this one resistance and this was support and break down and hold. So twenty five thousand seventy five ಡೈರೆಕ್ಟಾಗಿ ಇಲ್ಲಿ ಓಪನ್ ಆಗಿಬಿಟ್ಟು ಮಾರ್ಕೆಟ್ ಮತ್ತೆ ಸ್ನೀಕ್ ಡೌನ್ ಆಗಿ ಆಗಿ ಟೈಮ್ ಪಾಸ್ ಮಾಡ್ತಾ ವಾಪಸ್ ಮೇಲ್ಗಡೆ ಹೋಗ್ಬೋದು possibility. Okay, huge gap down ಅಂತ ಥಿಂಕ್ ಮಾಡೋಣ. So in case by mistake market break down ಆದ ಅಂತ ತಿಳ್ಕೊಳ್ಳಿ sir, then we expect twenty five thousand as a closing price. Why? Because ಒಂದು ರೌಂಡ್ ನಂಬರ್ ಸೈಕಾಲಜಿ ಇದೆ. So let see this horizontal line, ಇದನ್ನು ಮಾರ್ಕ್ ಮಾಡಿ ಇಟ್ಕೋಣ. ಎಸ್ ಆರ್ ನೋ ಪ್ರಾಪರ್ಲಿ ಕೂತ್ಕೊಂಡಿದೆ ನಾವು ಡ್ರಾ ಮಾಡಿದ್ದು. See this support support support. Okay, in case by mistake market ಏನಾದರೂ ಬ್ರೇಕ್ ಆದರೆ you can expect twenty five thousand as a closing. ನೀವು ಇಲ್ಲಿ ವ್ಯಾಲ್ಯೂ ಏರಿಯಾ ಇಲ್ಲಿ ಇರುತ್ತೆ, ಸ್ಟಾಪ್ ಲಾಸ್ ಸ್ಮಾಲ್ ಇಡ್ತೀರಿ and target twenty five thousand ಮಾಡ್ಬೋದು. That's easiest way. So huge gap down by mistake create ಮಾಡಿದೆ, ಈ ರೀತಿ ಆಗಿದೆ ಅಲ್ಲ. ಸೊ ಈ ರೀತಿನೇ market two hundred points gap down ಮಾಡಿದ ಲಾಜಿಕಲಿ ಟ್ವೆಂಟಿ ಫೈವ್ ತೌಸಂಡ್ಗೆ ಓಪನ್ ಆದರೆ ಮಾರ್ಕೆಟ್ ಯೂಶುವಲಿ ಪ್ರತಿ ಸಲ ಸಪೋರ್ಟ್ ತೊಗೊಂಡಿದೆ. Why not ನಾವು ಇವಾಗ ಇಲ್ಲಿಂದ ನೀವು ವ್ಯಾಲ್ಯೂ ಕ್ರಿಯೇಟ್ ಮಾಡ್ತಾ ಟ್ವೆಂಟಿ ಫೈವ್ ಸೆವೆಂಟಿ ಫೈವ್ವರೆಗೂ ಟ್ರೈ ಮಾಡ್ಬೋದು. ಸೊ ನಮ್ಮ ವ್ಯಾಲ್ಯೂ ಕ್ರಿಯೇಟ್ ಕ್ಯಾಲಿಶ್ ಕೆಳಗಡೆ ಆಗಿದೆ twenty five seventy five, twenty five one fifty one sixty area and twenty five two hundred area and twenty five thousand area. So ಈ ಏರಿಯಾಗಳಲ್ಲಿ ಬೈಯಿಂಗ್ ಸೆಲ್ಲಿಂಗ್ ಸಿಗುತ್ತೆ ಅನ್ನೋದನ್ನ ನೀವು ಏನು ಮಾಡ್ತೀರಿ, ಪ್ರೈಸ್ ಆಕ್ಷನ್ ಅಥವಾ ಓಪನ್ ಇಂಟ್ರೆಸ್ಟ್ ಕೂಡ ನಾಳೆ ನೋಡ್ತೀರಿ ಯಾವ ರೀತಿ ಪ್ಲೇ ಆಗುತ್ತೆ. Let's go to the option chain. Mainly option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಹೆವಿಯಾಗಿ ಪುಟ್ ಸೈಡ್ನಲ್ಲಿ ಎಲ್ಲಿ ಬಿಲ್ಟಪ್ ಆಗಿದೆ. ಸೊ ನೋಡ್ಕೊಳ್ಳಿ, ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ನಲ್ಲಿ ಎಪ್ಪತ್ತೆರಡು lakh, okay seventy two lakhs and twenty five ತೌಸಂಡ್ನಲ್ಲಿ ನೂರ ಒಂದು ಲಕ್ಷ, ಅಂದರೆ ಒಂದು ಕೋಟಿ ಅಂತಲೇ ತಿಳ್ಕೊಳ್ಳಿ sir. So peoples are finding this as a very comfortable zone and support ಅಂತ ವರ್ಕ್ ಮಾಡ್ತಿದ್ದಾರೆ. ಮಾರ್ಕೆಟ್ ಸೆಲ್ ಮಾಡ್ತಿದ್ದಾರೆ ಅಂದರೆ ಮಾರ್ಕೆಟ್ನ ಮೇಲ್ಗಡೆ ಇಟ್ಟುವ mentality. So twenty five thousand three hundred out of the money ಕಾಲ್ನಲ್ಲಿ heavy ಇದೆ ನೂರ ಎಂಟು. ಸೊ ಆಬ್ವಿಯಸ್ಲಿ ಅದು ಮೇಜರ್ ಟ್ರೆಂಡ್ ಲೈನ್ ರೆಸಿಸ್ಟೆನ್ಸ್ ಪ್ರಕಾರ ಕೂಡ ಟಫ್ ಇದೆ ಬ್ರೇಕ್ ಮಾಡೋದು, ಪಾಸಿಬಿಲಿಟಿ ಬ್ರೇಕ್ ಮಾಡಿದ್ರೆ ಒಂದು ಮೊಮೆಂಟಮ್ ಸಿಗುತ್ತೆ. ಸೊ ಸಮೀಪ ನೋಡಿದ್ರೆ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಿಂತಿರುವ ಜಾಗ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ನಲ್ಲಿ ಎಪ್ಪತ್ತು ಲಕ್ಷ ಜನ ಕಾಲ್ ರೇಟಿಂಗ್ ಮಾಡಿದ್ದಾರೆ, ಈ ಕಡೆ ನಲವತ್ತೇಳು ಲಕ್ಷ ಜನ ಪುಟ್ ರೇಟಿಂಗ್ ಮಾಡ್ತಾರೆ. ಆಬ್ವಿಯಸ್ಲಿ ಈ ಜನ ಆಬ್ವಿ ನಿಮ್ಗೆ ಗೊತ್ತಾಗುತ್ತೆ, these are straddle members, okay straddle people ಅಥವಾ ಐರನ್ ಫ್ಲೈ ಕೂಡ ಮಾಡಿರ್ಬೋದು. Because market ಐವತ್ತು ಪ್ಲಸ್ ಎಪ್ಪತ್ನಾಲ್ಕು ನೂರ ಇಪ್ಪತ್ತು ಪಾಯಿಂಟ್ ಒಳಗಡೆ ಮೇಲೆಗಡೆ ಕೆಳಗಡೆ ಏನಾದರೂ ಕ್ಲೋಸ್ ಆದರೆ ಅದು ರೇಂಜ್ ಒಳಗಡೆ ಕ್ಲೋಸ್ ಆದರೆ ದುಡ್ಡು ಮಾಡುವಂಥ ಮೆಂಟಾಲಿಟಿ ಜನ. Okay fine then. So in case ನಿಮ್ಗೆ ಗೊತ್ತಾಗ್ಬೋದು twenty five thousand two hundred break ಆದರೆ ಟೆಕ್ನಿಕಲ್ ಲೆವೆಲಿಂದ ಮಾರ್ಕೆಟ್ ಇರೋದು ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ವರೆಗೂ ಹೋಗ್ಬೋದು, because open interest ಕೂಡ ಹೆವಿಯೆಸ್ಟ್ ಅಲ್ಲಿದೆ. ಓಕೆ, ಸೊ ಇದನ್ನು ಬ್ರೇಕ್ ಆದರೆ market could be a rally till twenty five four hundred five hundred. Okay, so ಕೆಳಗಡೆ ನೋಡ್ಕೊಂಡ್ರೆ twenty five thousand one fifty is a major support ಇದೆ.
ಅದನ್ನು ಮಾರ್ಕೆಟ್ ಏನಾದ್ರು ಬ್ರೀಚ್ ಆಗ್ತಾ ಇದ್ರೆ twenty five thousand one hundred ಅಥವಾ ಅದನ್ನು twenty five seventy five major support ಇದೆ, ಅದನ್ನು ದಾಟಿದ್ರೆ ನಿಮಗೆ ಸಿಗೋದು twenty five thousand level. Okay, technical and open interest ಎರಡೂ ಕೂಡ ಮ್ಯಾಚಪ್ ಆಗ್ತಾ ಇದೆ. ಓಕೆ, ಇವತ್ತು ಆಪ್ಷನ್ ಚೈನ್ ಅನಾಲಿಸಿಸ್ ಲೈವಲ್ಲಿ ಓದಿದ್ದೀರಲ್ಲ, ನಿಮ್ಗೊಂದು ನಾಲೆಜ್ ಬರುತ್ತೆ, ನೀವು ನಾಳೆ ಯಾವ ರೀತಿ ಇದನ್ನು ವರ್ಕೌಟ್ ಮಾಡ್ತೀರಿ. ಸ್ವಲ್ಪ ಇನ್ the beginning problem ಅನ್ಸುತ್ತೆ, but practice makes man a perfect. But I will tell you, perfect practice makes man a perfect. Okay, ಚೆನ್ನಾಗಿರೋ ಪರ್ಫೆಕ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ ಓಕೆ ನಿಫ್ಟಿ ಎಲ್ಲ ಆಂಗಲ್ ನೋಡಿದ್ವಿ, ಎಕ್ಸ್ಪೈರಿ ಇತ್ತು. ಓಕೆ, BANK NIFTY ನೋಡ್ಕೊಳ್ಳಿ ಏನಾಗಿದೆ, huge gap down. Okay, market close ಆಗಿದ್ದು fifty one seven hundred and opening around fifty one two seventy three. ಈ ರೀತಿ ರ್ಯಾಲಿ ನೋಡಿಬಿಟ್ಟು ಜನ ಏನು ಮಾಡಿರ್ತಾರೆ, ಕಾಲ್ ಕ್ಯಾರಿ ಮಾಡಿರ್ತಾರೆ, ಅವ್ರ ಗತಿ ಏನಾಗಿರ್ಬೋದು ಸ್ವಲ್ಪ ಥಿಂಕ್ ಮಾಡ್ಕೊಳ್ರಿ. ಸೊ ಎನಿವೇ, ಯಾವುದೇ ರೀತಿ ಈ ರೀತಿ ಹ್ಯೂಜ್ ಅಪ್ ಆ್ಯಂಡ್ ಡೌನ್ ಆದಾಗ ಯೂಶಲಿ ಭಾಳ ಜನ ಒಬ್ರು ಕಳ್ಕೊತಾರೆ, ಒಬ್ರು ಗಳಿಸ್ಕೋತಾರೆ, common thing. So anyway, day angle ನೋಡೋಣ. ಓಕೆ, ಡೇ ಆ್ಯಂಗಲ್ ಬಂದ್ಬಿಟ್ಟು ಮೇಜರ್ ಥಿಂಗ್ಸ್ ಏನಾಗಿದೆ. ಸೊ ಒಂದು ಗೊತ್ತಾಗಿದೆ, ಮಾರ್ಕೆಟ್ನಲ್ಲಿ ಇನ್ನೂ ಕಾನ್ಸಲ್ಟೇಷನ್ ವರ್ಕೌಟ್ ಕಂಟಿನ್ಯೂ ಆಗ್ತಾ ಇದೆ. Market fifty one seven hundred level ಅಥವಾ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ದಾಟೋದು ಅಷ್ಟು ಈಸಿ ಇಲ್ಲ. ಸೊ ಎನಿವೇ, ಇದಕ್ಕೇನು ಮಾಡೋಣ, ಮೂವಿಂಗ್ ಎವರೇಜ್ ಹಾಕೋಣ. ಮೂವಿಂಗ್ ಎವರೇಜ್ ಹಾಕಿದರೆ fifty one thousand five twenty ಫೈವ್ಗೆ fifty day moving average ಇದೆ. That is work like a resistance. Early ನಿನ್ನೇನಾಗಿತ್ತು, market support ಥರ ಟ್ರೀಟ್ ಮಾಡಿತ್ತು, ಈಗ ರೆಸಿಸ್ಟೆನ್ಸ್ ಥರ ಟ್ರೀಟ್ ಮಾಡುವ ಚಾನ್ಸಸ್ ಇದೆ. Okay, twenty fifty one five hundred is a very important value area ನಾವು ನೋಡ್ಕೊಂಡ್ವಿ. So let us thirty minutes ನಾವು. ಓಕೆ, ಥರ್ಟಿ ಮಿನಿಟ್ಸ್ ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲ ಆ್ಯಂಗಲಿಂದ ಡ್ರಾ ಮಾಡೋಣ ಆ್ಯಂಡ್ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡೋಣ. ಸೊ ಅರ್ಥ ಆಗುತ್ತೆ ನಾವು ಯಾವ ರೀತಿ ಥಿಂಕ್ ಮಾಡ್ತೀವಿ, ವರ್ಕೌಟ್ಸ್ ಮಾಡ್ತೀವಿ ಅನ್ನೋದಕ್ಕೆ. ಸೊ ಟ್ರೆಂಡ್ ಲೈನ್ ತಗೊಳ್ರಿ. Okay, number one two three here. Okay, ಇದನ್ನು ಸ್ವಲ್ಪ ಎಳೆದು ಇಕ್ಕಳ್ರಿ ಇಟ್ಕೊಳ್ರಿ, ನಿಮ್ಗೆ ಗೊತ್ತಾಗುತ್ತೆ why this value area. ಹೌದಾ, ಟ್ರೆಂಡ್ ಲೈನ್ ಇದೆಯಾ, super. Okay, why market is hold ಮಾಡಿತ್ತು ಅರ್ಥ ಆಗಿದೆ, ಸೂಪರ್. ಓಕೆ, ಮೇಜರ್ ಇನ್ನೊಂದು ಮೇಲ್ಗಡೆ ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ಕೊಳ್ತೀರಿ. That is number one two three, that is fifty one five seventy ಆಗುತ್ತೆ. ಓಕೆ, ಥರ್ಟಿ ಮಿನಿಟ್ಸ್ ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ವರ್ಕ್ ಮಾಡುತ್ತೀರಿ. ಓಕೆ, ಈಗ ಇನ್ನೊಂದು ಕೆಲಸ ಏನಪ್ಪ, ಹದಿನೈದು ನಿಮಿಷಕ್ಕೆ ಹೋಗ್ತೀರಿ ಆ್ಯಂಡ್ ನೀವು ಎಲ್ಲೆಲ್ಲಿ ಓಪನ್ ಆದರೆ ಏನೇನು ಟ್ರೇಡ್ ಮಾಡ್ಬೋದು. ಸೊ ವ್ಯಾಲ್ಯೂ ಏರಿಯಾ ಪ್ರಕಾರ ಟ್ರೇಡ್ ಮಾಡ್ಬೋದು ನಂಬರ್ ಒನ್. ಇನ್ನೊಂದು ಸ್ಟ್ರಕ್ಚರ್ ನೋಡಿದ್ರೆ ಭಾಳ ಸ್ವಲ್ಪ ಕ್ರಾಪೇ ಆಗಿದೆ ಆ್ಯಂಡ್ ಪೂರ್ತಿಯಾಗಿ ನೋಡಿಕೊಂಡ್ರು market fifty one six hundred ಹಿಡಿದು ಫಿಫ್ಟಿ ಒನ್ ತ್ರೀ ಹಂಡ್ರೆಡ್ ಈ ಝೋನ್ ಒಳಗಡೆ ಇದೆ. How much days sir? Almost ಒಂದು ವಾರ ಆಯಿತು. ಓಕೆ, ಬ್ರೀಚ್ ಆದರೂ ಕೂಡ ಏನು ಅವಕಾಶ ಕೊಟ್ಟನ ಇಲ್ಲ, ಬಟ್ ಪೂರ್ತಿ ಒಂದು ಝೋನ್ ಒಳಗಡೆ ಇದೆ ಮಾರ್ಕೆಟ್. ಸಿ, ಈ ರೀತಿ ಇದ್ದಾಗ ಮಾರ್ಕೆಟ್ನಲ್ಲಿ ಟಫ್ ಆಗುತ್ತೆ ಪೊಸಿಷನ್ಸ್ ಮಾಡೋದು. ಸೊ ಅವಾಗ ಏನು ಮಾಡೋಣ, ನಾವು ಬೌಂಡ್ರಿ ವರ್ಕೌಟ್ಸ್ ಮಾಡೋಣ. That is fifty one three hundred ಹತ್ರ ಬಂದರೆ buy and fifty one six hundred ಹತ್ರ sell. Okay, so this is how you can play. Yes sir, ನಾವು see this one market one case ಏನಾದರೂ ನಾಳೆ fifty one thousand four hundred fifty ಅಥವಾ fifty one thousand three hundred ಇಲ್ಲೆಲ್ಲಾದರೂ trade ಆಗ್ತದೆ, ವಾಪಸ್ ಮತ್ತೆ ಸರ್ ವರ್ಕೌಟ್ ಶುರು ಆಗುತ್ತೆ, ಇದ್ರ ಒಳಗಡೆ ಇರೋ ಚಾನ್ಸ್ ಇದೆ. ನಾವೇನು ಮಾಡೋಣ, ಹ್ಯೂಜ್ ಗ್ಯಾಪ್ ಅಪ್ ಕ್ರಿಯೇಟ್ ಆಯಿತು, by mistake fifty one six hundred ಹತ್ರ ಓಪನ್ ಆಗಿದೆ.
Okay, ಇಲ್ಲಿಂದ ಸೆಲ್ಲಿಂಗ್ ಸಿಗ್ಬೋದು because the sellers level is here. Okay, ಇಲ್ಲಿಂದ ಸೆಲ್ಲಿಂಗ್ ತೊಗೊಂಡ್ರೆ ಸ್ಮಾಲ್ ಎಸ್ ಎಲ್ ಕೊಟ್ಕೊಂಡ್ರೆ fifty one four hundred to three hundred ಬರ್ತೀರಿ. That is easiest workout. Okay, so market opening fifty one five hundred ನಮಗೆ ಆ ಕಡೆನೂ ಇಲ್ಲಿ ಈ ಕಡೆ ಇಲ್ಲ, ಈ ಬೌಂಡ್ರಿಗೆ ಬರ್ಲಿಕ್ಕೆ ವೇಟ್ ಮಾಡ್ತೀರಿ. ಅದರ್ವೈಸ್ ಮಾರ್ಕೆಟ್ನ ಈ ಬೌಂಡ್ರಿಗೆ ಬರೋವರೆಗೂ ವೇಟ್ ಮಾಡ್ತೀರಿ. That is how you can plan. Okay, that's why buy, this is sell. Okay, so ಇಲ್ಲ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ಪೈ ಕ್ರಿಯೇಟ್ ಮಾಡಿದೆ, ಫಿಫ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಮೇಲೆ ನಿಂತ್ಕೊಂಡಿದೆ ಈಗ. ಓಕೆ, ನಿಂತ್ಕೊಂಡಿದೆ, ಹೈಯರ್ ಲೆವೆಲ್ ಕ್ರಿಯೇಟ್ ಮಾಡಿದೆ, ಗ್ಯಾಪ್ ಫಿಲ್ ಆಗುತ್ತೆ ಫಿಫ್ಟಿ ಒನ್ ಸೆವೆನ್ ಹಂಡ್ರೆಡ್ ಅಥವಾ ಫಿಫ್ಟಿ ಒನ್ ಏಟ್ ಹಂಡ್ರೆಡ್ವರೆಗೂ ಮಾರ್ಕೆಟ್ ರನ್ ತಗೋಬಹುದು. That is how you can plan. Okay, so ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ದೇ ಆಗಿದೆ. That is around fifty one thousand three hundred open ಆಗಿದೆ. So it's hundred points gap down ಆಗಿದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ ಇನ್ನೂ ಕೂಡ ಝೋನಲ್ಲೇ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಯಾವಾಗ ಝೋನಿಂದ ಹೊರಗಡೆ ಬರುತ್ತೆ, see this one very important, ಯಾವಾಗ ಹೊರಗಡೆ ಬರುತ್ತೆ? ಸೊ ಯಾವಾಗ ಒಂದು ಝೋನ್ ಒಳಗೆ ಕಂಟಿನ್ಯೂಸ್ಲಿ ಸಪೋರ್ಟ್ ತೊಗೊಂಡಿದೆ ಅಂತ ಗೊತ್ತಾಗ್ತದಲ್ಲ sir, it has to break very clean and lower high ಮಾಡಿದ್ರೆ ನೀವೇನು ಮಾಡ್ತೀರಿ, ಫಸ್ಟ್ ಲೋವರ್ ಹೈನ ಮಿಸ್ ಮಾಡಿ, don't worry, second lower high entry ಆಗ್ತೀರಿ because confirmation is the first lower high. Okay, ಕೆಳಗಡೆನೆ ಹೋಗುತ್ತಪ್ಪ ಅಂತಾರೆ. ಸೆಕೆಂಡ್ ಲೋವರ್ ಅಲ್ಲಿ ಎಂಟ್ರಿ ಆಗ್ತೀರಿ, then easy target ಆಗೋದು fifty one thousand level. This is how you can plan. Yes, ಮಾರ್ಕೆಟ್ನಲ್ಲಿ ಹಾಗೆ ಸರ್, ಇಲ್ಲಿ ಕಂಟಿನ್ಯೂಸ್ ರಿಜೆಕ್ಷನ್ ಆಗ್ತಾ ಇದೆ ಅಂದರೆ ಸರ್ ಇಲ್ಲಿ ಸೆಲ್ಲರ್ ಇದ್ದಾರೆ, ಸೆಲ್ಲರ್ನ ನಾವು ಅಳಸಾಕ್ಬೇಕಂದ್ರೆ ಮೇಲ್ಗಡೆ ಬರಬೇಕು, ಹೈಯರ್ ಲೋ ಮಾಡಿ ನಿಂತ್ಕೊಳ್ತೀವಿ ಅಂತ ತೋರಿಸ್ಬೇಕು. ಸರ್ ಏನಾಗುತ್ತೆ, ವೈ ಹೈಯರ್ ಲೋ ಅಂದರೆ ಸೊ ಲಾಜಿಕಲಿ ಥಿಂಕ್ ಮಾಡಿ, ಮಾರ್ಕೆಟ್ನ ಪುಷ್ ಮಾಡಿ ಟ್ರೈ ಮಾಡ್ತಾರೆ. Okay, sellers, so sellers fail ಆಗಿ ಮತ್ತೆ ಬಯರ್ಸೇ ಬಂದಿದ್ದಾರೆ ಅಂತ ಕನ್ಫರ್ಮೇಷನ್ ಸಿಗೋದೇ higher low. This is how you can plan, right? Super. So ಕೆಲವೊಮ್ಮೆ ಗ್ಯಾಪ್ ಡೌನ್ ಹೆವಿ ಆಗಿದೆ, ಫಿಫ್ಟಿ ಒನ್ ಟೂ ಹಂಡ್ರೆಡ್ ಆಗಿದೆ. Okay, very nice. Market ಇಲ್ಲಿ ಬಂದು ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ನ ಟೆಸ್ಟ್ ಮಾಡುತ್ತೆ, ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರೆ ಇಲ್ಲಿಂದ ಟ್ರೇಡ್ ಮಾಡ್ತೀರಿ. So you can go for fifty one thousand target, ರೈಟಾ? ಸೂಪರ್. ಸೊ ಕೆಲವೊಮ್ಮೆ market huge gap down create ಮಾಡಿದೆ, ಲೈಕ್ ಈ ರೀತಿ ಇವತ್ತಾಗಿದೆಯಲ್ಲ ಅದೇ ರೀತಿ. ಸೊ ವ್ಯಾಲ್ಯೂ ಏರಿಯಾನ ಆಲ್ರೆಡಿ ಡ್ರಾ ಮಾಡಿ ಇಟ್ಕೊಳ್ಳೋಣ, that is fifty one thousand level exactly ಇಲ್ಲೇ ಓಪನ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಸೊ ಈ ಇಫೆಕ್ಟ್ ಏನಾಗುತ್ತೆ, ಅರ್ಲಿಯರ್ ಮೇಜರ್ ಸಪೋರ್ಟ್ ಇದೆ ಅಲ್ಲ, why not market ಏನಾಗುತ್ತೆ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಮತ್ತೆ ಮೇಲ್ಗಡೆ ಬರುವ ಪ್ರಯತ್ನ ಮಾಡುತ್ತೆ, ಈಸಿಲಿ ಬ್ರೇಕ್ ಆಗ್ಲಿಕ್ಕೆ ಕೊಡಲ್ಲ because major support ಇದೆ. ಓಕೆ, ಸೊ ಬಿ ವ್ಯಾಲ್ಯೂಯಬಲ್ ಏರಿಯಾಗಳನ್ನು ಮಾರ್ಕ್ ಮಾಡಿಟ್ಕೊಳ್ರಿ. Fifty one thousand, fifty one three hundred and fifty one thousand five hundred ಕೂಡ ಹೌದು, ಫಿಫ್ಟಿ ಒನ್ ಸಿಕ್ಸ್ ಹಂಡ್ರೆಡ್ ಕೂಡ ವ್ಯಾಲ್ಯೂಯಬಲ್ ಏರಿಯಾ ಹೌದು. ಈ ಎಲ್ಲ ಏರಿಯಾದಲ್ಲಿ ನಿಮ್ಮ ಪ್ರೈಸ್ ಆಕ್ಷನ್ ನೋಡ್ತೀರಿ ಆ್ಯಂಡ್ ಟ್ರೇಡ್ ಮಾಡ್ತೀರಿ. ಇವತ್ತೇ ಎಕ್ಸ್ಪೈರ್ ಆಗಿದೆ, ಆಪ್ಷನ್ ಚೇನ್ ನೋಡಿ ಉಪಯೋಗ ಇಲ್ಲ. Let's go to the Fin Nifty. So Fin Nifty ನೋಡೋಣ ಸರ್. ಮೇಜರ್ಲಿ ಇದು ಕೂಡ same to same bank Nifty ಥರ ಕಾಣುತ್ತೆ, ಭಾಳ ದೊಡ್ಡ ಡಿಫ್ರೆನ್ಸ್ ಏನಿಲ್ಲ. ಸೊ ಸಿಂಪ್ಲಿ ಇಲ್ಲಿ ಅನಾಲಿಸಿಸ್ ಮಾಡಿದ್ರೆ ಸಿಂಪಲ್ ಏನು ಮಾಡೋಣ, ಇಲ್ಲಿ ಒಂದು ಡ್ರಾ ಹಾಕೋಣ line. Okay, see this one, twenty three eight forty is a major resistance level. Okay, and ಮೇಲೆಗಡೆ ಬೈ ಮಿಸ್ಟೇಕ್ ದಾಟಿದ್ರೆ ನಮ್ಮ highest level that is twenty four thousand ವರೆಗೂ ಮಾರ್ಕೆಟ್ ಹೋಗ್ಬೋದು. So value area this is twenty three seven sixty ಹತ್ರ ಸಿಕ್ಕರೆ ಬೈ ಮಾಡ್ತೀರಿ, ಅರ್ಲಿಯರ್ ಇವತ್ತಾಗಿದೆ. ಓಕೆ, ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ರೆ, ಓಕೆ, ಫ್ಲಾಟ್ ಆಗಿ ಇದ್ರ ಒಳಗಡೆ ಇದ್ರೆ ಆಬ್ವಿಯಸ್ಲಿ ಮಾರ್ಕೆಟ್ನಲ್ಲಿ ಯಾವುದೇ ರೀತಿ ಮೊಮೆಂಟಮ್ ಬರುವುದಿಲ್ಲ. ಸ್ಟ್ರಾಂಗಲ್ಗಳು ವರ್ಕ್ ಆಗುತ್ತೆ, ಸ್ಟ್ರಾಡಲ್ಗಳು ವರ್ಕ್ ಆಗುತ್ತೆ. ಎಸ್, ಈ ಲೆವೆಲ್ನ ಬ್ರೇಕ್ ಆದರೆ ಆಬ್ವಿಯಸ್ಲಿ ಕಾಣುತ್ತೆ ಸೆಲ್ಲರ್ ಇದ್ದಾರೆ ಅಂತೇಳಿ. ಬ್ರೇಕ್ಔಟ್ ಆದರೆ yes, you can try for twenty four thousand. Yes sir. In case huge gap up ಆದಂದರೆ ಒಂದು ಅಬ್ಸರ್ವೇಷನ್ ಮಾಡ್ತಾರೆ, ರೆಡ್ ಕ್ಯಾಂಡಲ್ ಆಯ್ತಾ, ಈ ಲೆವೆಲ್ ಬರುತ್ತಾ, ಪ್ಯಾಟರ್ನ್ ಏನಾದ್ರು ಬೈಯಿಂಗ್ ಸಿಗುತ್ತಾ, try for high. Okay, yes, market ಹ್ಯೂಜೇ gap up ಆಗಿದೆ, ಈ ರೀತಿ huge gap, totally huge. So ಈ ರೀತಿ ಆದರೆ ಮಾರ್ಕೆಟ್ ಆಲ್ರೆಡಿ ಸೆಲ್ಲರ್ ಇದ್ದಾರೆ, ಮಾರ್ಕೆಟ್ ಆ ರೀತಿ ಸಸ್ಟೈನ್ ಆಗೋದಿಲ್ಲ ಸರ್, ಸೆಲ್ ಆಫ್ ಆಗುತ್ತೆ. ಅವತ್ತಿನ ಡೇ ಲೋ ಬ್ರೇಕ್ ಆಗುವಾಗ ಒಂದು ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟ್ರೇಡ್ ತೊಗೋಬೋದು. ಸೊ ಈಸಿ ಟ್ರೇಲ್ ಮಾಡ್ತಾ ಟ್ವೆಂಟಿ ತ್ರೀ ಏಟ್ ಟ್ವೆಂಟಿ ಸಿಕ್ಸ್ವರೆಗೂ ರನ್ ಮಾಡ್ಬೋದು ಪಾಸಿಬಿಲಿಟಿ. ಓಕೆ, ಇನ್ ಕೇಸ್ ಏನಾದರೂ ಈ ಗ್ಯಾಪ್ ಡೌನ್ ಬದಲು ಮಾರ್ಕೆಟ್ ಏನಾಗುತ್ತೆ, ಹ್ಯೂಜ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡ್ದ, like twenty three six eighty ಅದ್ರ ಆಸ್ಪಾಸ್. ಸೊ ಇದ್ರ ಕೆಳಗಡೆ ಇರುವ ವ್ಯಾಲ್ಯೂ ಏರಿಯಾನ ಡ್ರಾ ಮಾಡಿ ಇಟ್ಕೊಳ್ರಿ, so that you can have a better answer for your trade. Okay, twenty three six eighty six ಹತ್ರ ಹತ್ರ ಓಪನ್ ಆತ ಆಗಿದೆ. ವ್ಯಾಲ್ಯೂ ಏರಿಯಾ ನಂಬರ್ ಒನ್ ಇಲ್ಲಿದ್ರೆ ಬೈಯಿಂಗ್ ಸಿಗುವ ಚಾನ್ಸ್ ಇದೆ, ಇಲ್ಲೇ ಮಾರ್ಕೆಟ್ ಇಲ್ಲಿ ಬಂದರೆ ರೆಸಿಸ್ಟೆನ್ಸ್ ಆಗೋ ಚಾನ್ಸ್ ಇದೆ, because earlier support will turn like a resistance. Okay, market in case gap down ಆದಮೇಲೆ ಕೆಲವೊಮ್ಮೆ ಏನಾಗುತ್ತೆ, ಇದನ್ನ ಕ್ಲಿಯರ್ ಔಟ್ ಮಾಡಿ ಮೇಲ್ಗಡೆ ಹೋಗ್ತಾನೆ. This is opportunity. ಇಲ್ಲಿ ಪ್ರೈಸ್ ಆಕ್ಷನ್ ಅಬ್ಸರ್ವೇಷನ್ ಮಾಡ್ತೀರಿ. So twenty three seven sixty and twenty three six hundred and twenty three eight forty and twenty four thousand ಇವೆಲ್ಲ ನಿಮ್ಮ ವ್ಯಾಲ್ಯೂ ಏರಿಯಾಸ್ಗಳು. ಅಲ್ಲಿ ನಿಮ್ಮ ಪ್ರೈಸ್ ಆಕ್ಷನ್ಸ್ನ ಅಬ್ಸರ್ವೇಷನ್ ಮಾಡ್ತೀರಿ. ಓಕೆ, ಇದ್ರದ್ದು ಕೂಡ ಎಕ್ಸ್ಪೈರಿ ಇರೋದು ಬಹಳ ದೂರ ಇದೆ. ಸೊ ಆಪ್ಷನ್ ಚೈನ್ ನೋಡಿ ಯಾವುದು ಕನ್ಕ್ಲೂಸಿವ್ ಎವಿಡೆನ್ಸ್ ಬರೋದಿಲ್ಲ, ಅಂದರೆ ನಾಲೆಜ್ ಸಿಗುವುದಿಲ್ಲ. ನಾವೇನು ಮಾಡೋಣಪ್ಪ ಅಂದರೆ ಈಗ ನಿಫ್ಟಿ ಒಳಗಡೆ ಪ್ಲಾನ್ ಹಾಕ್ಕೊಂಡಿದ್ದೀವಿ, ಆಪ್ಷನ್ ಚೈನ್ ಯಾವ ರೀತಿ ನೋಡಿದ್ದೀವಿ ಅಂತೇಳಿ ಅದ್ರ ಬೇಸಿಸ್ ಮೇಲೆ ವರ್ಕ್ ಮಾಡೋಕ್ಕೆ ನೋಡೋಣ. ಓಕೆ, ನಾಳೆ ಎಕ್ಸ್ಪೈರಿ ಇರೋದ್ರಿಂದ be careful here. In case option buying ಮಾಡೋದೇ ಇದ್ದರೆ so I request you to take next week option buying. Okay, because ಏನಾಗುತ್ತೆ, see this one option chain ಒಳಗೆ ಬಂದರೆ ಈಸಿಲಿ ಗೊತ್ತಾಗೋ ಕೆಲಸ ಏನಪ್ಪ, ತೀಟಾ ಹಾಕ್ತೀರಿ. ಸೊ ತೀಟಾ ನೋಡ್ಕೊಳ್ಳಿ ಸರ್, ಈ ಕಡೆ ಎಷ್ಟಿದೆ twenty three two hundred thirty nine percent, ಈ ಕಡೆ nineteen percent twenty five percent ಇದೆ. ಸೊ ಅದೇ ಕಡೆ ಟ್ವೆಲ್ ಸೆಪ್ಟೆಂಬರ್ ನೋಡ್ಕೊಳ್ಳಿ sir, theta will be less here, ten percent nine percent. So this is opportunity ನೀವು ಕ್ಯಾರಿ ಮಾಡಬೇಕಾಗಿದೆ ನೆಕ್ಸ್ಟ್ ವೀಕ್ ಆಪ್ಷನ್ ಬೈ ಮಾಡಿ. ಒಂದು ನಾವು ಚೀಪ್ ತೊಗೊಳೋದಲ್ಲ ಸರ್, ಒಂದು ನೀಟಾಗಿರೋ ಕ್ವಾಲಿಟಿ ಆಪ್ಷನ್ ತೊಗೊಂಡ್ರೆ ನಮ್ಮ ದುಡ್ಡು ಆಗುತ್ತೆ. ನಾವೇನು ಮಾಡ್ತೀವಿ, ಚೀಪ್ ಸಿಗ್ತಾ ಇದೆ, ನಿಮ್ದು ಇಷ್ಟೇ ದುಡ್ಡು ಇದೆ ಅಂತ ಏನು ಮಾಡ್ತೀರಿ, ಚೀಪ್ ಚೀಪ್ ಇರೋ ಸ್ಟಾಕ್ ಅದೇ ಆಪ್ಷನ್ಸ್ನ ಬೈ ಮಾಡ್ತೀರಿ, ಮೂವತ್ತು ಇಪ್ಪತ್ತು ರೂಪಾಯಿದು ಮೊಮೆಂಟ್ ಆಗುತ್ತೆ ಅಂತ ಹದಿನೆಂಟುನೂರು ಎರಡು ಸಾವಿರ ಕ್ವಾಂಟಿಟಿ ತೊಗೊಂಡು ಇಟ್ಕೊಳ್ತೀರಿ. ಮೊಮೆಂಟ್ ಆಗೋದಿಲ್ಲ, ಎರಡು ಸಾವಿರ ಕ್ವಾಂಟಿಟಿ ಅಂತ ಥಿಂಕ್ ಮಾಡಿ how much you are losing here. So ನಮಗೆ ಬೇಕದು quality and momentum. So loss ಆದರೆ ಕಮ್ಮಿ ಆಗಲಿ. ಒಂದು ತಿಳ್ಕೊಳ್ಳಿ ಸರ್, ಮಾರ್ಕೆಟ್ನಲ್ಲಿ ಟ್ರೇಡಿಂಗ್ನಲ್ಲಿ ಒಂದು ಬಿಗ್ ಪ್ರಾಫಿಟ್ ಆಗಲಿ, very good sir, you are very best person. Okay, ಇವತ್ತು ಸ್ಮಾಲ್ ಪ್ರಾಫಿಟ್ ಆದರೂ ಕೂಡ very good, no problem. Small loss ಆದರೂ you are very good person. But only thing is that not a big loss that will ನಿಮ್ಮನ್ನು ನಿಮ್ಮನ್ನು ಮೆಂಟಾಲಿಟಿನೂ ಕೆಡಿಸುತ್ತೆ, ಇನ್ನೊಂದು ಕ್ಯಾಪಿಟಲ್ ಕೆಡಿಸುತ್ತೆ. ಸೊ this is why ಮಾರ್ಕೆಟ್ನಲ್ಲಿ ಮೂರು ವಿಷಯಗಳನ್ನ ಭಾಳ ತಲೆ ಇಟ್ಕೊಳ್ಳಿ ಸರ್. ಓಕೆ, ಸೊ ನಾಳೆ ಇನ್ ಕೇಸ್ ಏನಾದರೂ ಚೇಂಜಸ್ ಇದ್ದರೆ ಇದರೊಳಗಡೆ ನಾನು ಏನು ಮಾಡ್ತೀನಿ, ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಚಾನಲಲ್ಲಿ ಮೇನ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಜಾಯ್ನ್ ಆಗಿ ಆ್ಯಂಡ್ ಇದರಿಂದ ಲಾಭ ತಗೊಳ್ತೀರಿ. ಎನಿ ಡೌಟ್ಸ್ ಇದ್ದರೆ ವಾಟ್ಸಪ್ ಅಥವಾ ಟೆಲಿಗ್ರಾಮ್ ಮೂಲಕ ಅಥವಾ ಫೋನ್ ಹಚ್ಚಿ ನೀವು ಡೌಟ್ಸ್ ಕ್ಲಾರಿಫೈ ಮಾಡ್ಕೊಳ್ತೀರಿ. ಸೆಪ್ಟೆಂಬರ್ ಹತ್ತು ನಾವು ಕ್ಲಾಸ್ ಶುರು ಮಾಡೋದು, ಇನ್ನೊಂದು ಐದು ದಿನ ಇದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಸಿಲೆಬಸ್ ಡಿಸ್ಕ್ರಿಪ್ಷನ್ ಇದೆ, ಚೆನ್ನಾಗಿ ಓದ್ಕೊಂಡು ನಮ್ಮ ಜೊತೆ ಮಾತಾಡಿ ಆಮೇಲೆ ಡಿಸಿಷನ್ ತೊಗೊಂಡು ಜಾಯ್ನ್ ಆಗಿ, ಯಾವುದೇ ರೀತಿ ಫೋರ್ಸ್ ಮಾಡೋದಿಲ್ಲ.
ಓಕೆ, ಈ ವಿಡಿಯೋದಿಂದ ನಿಮಗೆ ಯಾರು ನಾಲೆಜ್ ಸಿಗ್ತಾ ಇದೆ ಹಾಗಾದರೆ ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.